ಹಲೋ, ಎಲ್ಲರೂ ಹೇಗಿದ್ದೀರಾ? ಸೊ ನಮ್ಮೆಲ್ಲರೂ ಮನೆಗಳಲ್ಲಿ ಕೆಲವೊಂದು ಕ್ಯಾಟಗರಿ ಬಟ್ಟೆಗಳಿರುತ್ತೆ, ನಾವು ಹಾಕೊಳ್ಳಿಕ್ಕೂ ಆಗದೆ ಇರುವಂಥದ್ದು, ಹಾಗೆ ಯಾರಿಗೂ ಕೊಡಲಿಕ್ಕೂ ಆಗದೆ ಇರುವಂಥ ಬಟ್ಟೆಗಳು. ಆ ಥರ ಬಟ್ಟೆಗಳು ನನಗೂ ನಮ್ಮ ಮನೇಲಿ ಸಿಕ್ತಿವತ್ತು. ಏನಾದರೂ ರಿಯೂಸ್ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಕೆಲವೊಂದು ಐಡಿಯಾಸ್ ಹೊಳೆದಿದೆ, ಅದರಿಂದ ಏನೆಲ್ಲ ಮಾಡಿದ್ದೀನಿ ಅಂತ ನಾನು ನಿಮಗೂ ಶೇರ್ ಮಾಡ್ಕೊಳ್ತೀನಿ. Let's get started. ಒಂದು ಚೂಡಿದಾರ್ ಪ್ಯಾಂಟ್ ಇತ್ತು, ಸೊ ಹಾಗೆ ಇಟ್ಕೊಂಡಿದ್ದೆ ನಾನು, ಅದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇದು ಚೆನ್ನಾಗಿದೆ ಫ್ಯಾಬ್ರಿಕ್ಕು, ನೋಡಿದ್ರಲ್ಲ.
ಈ ಬಾಟಮ್ನ ಯಾರಾದ್ರೂ ಮಕ್ಳುಗಳಿಗೆ ಹಾಕೊಳ್ಳಿಕ್ ಕೊಡ್ಬೋದು, ಅಥವಾ ಅಡಲ್ಟ್ಸ್ಗೆ ನೈಟ್ ವೇರ್ ಆಗಿ ಯೂಸ್ ಮಾಡ್ಬೋದು ಇದನ್ನ. ನಮ್ಗೆಲ್ರಿಗೂ ಈ ಸಮ್ಮರ್ ಬಂದಾಗ ಈ ಸೂಪರ್ ಮಾಲ್ಸ್ಗೆಲ್ಲ ಹೋದ್ರೆ ಬ್ರೀತಬಲ್ ಕ್ಲೋತ್ಸ್ ಅನ್ನೋ ಕ್ಯಾಟಗರಿನಲ್ಲಿ ಪ್ರೈಸ್ ಟ್ಯಾಗ್ ಜೊತೆಗೆ ಸೇಮ್ ಕ್ಲೋತ್ಸ್ ನೀವು ನೀವು ಅಲ್ಲೂ ಕಾಣ್ಬೋದು. ಇದು ಬಾಟಮ್ ತೋರ್ಸಿದ್ನಲ್ಲ, ಇದಾದ್ಮೇಲೆ ಇದ್ರ ಕೆಳಗಡೆ ಇರುವಂತ ಕ್ಲೋತ್ನ ನಾನು ಬ್ಯಾಗ್ ಮಾಡ್ಕೊಂಡೆ. ಫ್ರಿಡ್ಜ್ ಸ್ಟೋರೇಜ್ ಫ್ಯಾಬ್ರಿಕ್ ಬ್ಯಾಗ್ ಆಗಿ ಮಾಡ್ಕೊಂಡಿದ್ದೀನಿ, ಲೈಕ್ this. ಇದ್ರಲ್ಲಿ ನೀವು ವೆಜಿಟೇಬಲ್ಸ್ ಅಥವಾ ನಿಮ್ಗೆ ಏನ್ ಬೇಕೋ ಅದನ್ನ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಸುಮಾರು ವ್ಲಾಗ್ಸ್ ಅಲ್ಲಿ ಇದನ್ನ ಈ ತರ ಎಲ್ಲ ನೋಡಿರ್ತೀರಾ, ಕ್ರಿಯೇಟಿವ್ ಐಡಿಯಾಸ್, ಅದನ್ನೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಪಿಲ್ಲೋ ಕವರ್ ಇಂದ ಈ ಬ್ಯಾಗ್ನ ಮಾಡಿದ್ವಿ ನೋಡಿ. ಓನ್ಲಿ ಒನ್ ಸೈಡ್ ಸ್ಟಿಚ್ ಮಾಡ್ಬೇಕಾಗಿತ್ತು ಇದ್ರಲ್ಲಿ. ಇದಕ್ಕೆ ಲೇಸ್ ಕೂಡ ಹಾಕೊಂಡಿದ್ದೀನಿ. ಸೊ ಇದು ಒಳ್ಳೆ ಕ್ಲೋತ್, ತರಕಾರಿ ಇಡ್ಲಿಕ್ಕೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು ಇದನ್ನ. ಮತ್ತೆ ನೀವು ಇದನ್ನ ಮಷಿನ್ ವಾಶ್ ಕೂಡ ಮಾಡ್ಲಿಕ್ಕೆ ಈಸಿ ಕೂಡ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಬಟ್ಟೆಗಳನ್ನ ಪ್ರಮೋಷನ್ ಮಾಡೋದ್ರಿಂದ ಅವರು ದುಡ್ಡನ್ನ ಸಂಪಾದಿಸ್ತಾ ಇರ್ತಾರೆ. ನಾವು ಅವ್ರು ಪ್ರಮೋಷನ್ ಮಾಡಿದ್ರು ಅಂತ ಹೋಗ್ಬಿಟ್ಟು ನಮ್ಮ ದುಡ್ಡನ್ನ ಆ, ಕಳ್ಕೊಳ್ತಾ ಇರ್ತೀವಿ ಶಾಪಿಂಗ್ ಮಾಡಿ ಮಾಡಿ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ. ನಾವು ಏನ್ ಸಂಪಾದನೆ ಮಾಡ್ತೀವಲ್ಲ ಹಣ, ಅದು ಆದಷ್ಟು ಒಳ್ಳೇದಕ್ಕೆ ಉಪಯೋಗ ಆಗ್ಲಿ. Fashion industry is uh, contributing the major, they are giving major contribution towards landfill. Recycle ಮಾಡೋಕ್ ಆಗದೆ ಇರುವಂತ ಎಷ್ಟೋ ಬಟ್ಟೆಗಳು ಭೂಮಿ ಸೇರ್ಕೊಳ್ತಾ ಇದಾವೆ. ನಾವು ಹಾಗಾಗಿ ನಮ್ಮ ಶಾಪಿಂಗ್ ಕ್ರೇವಿಂಗ್ಸ್ ಏನಿದೆ ಅದಕ್ಕೊಂದು ಕಡಿವಾಣ ಹಾಕೋಬೇಕು ನಾವು. Unless it is very necessary, ಆದಷ್ಟು ಬಟ್ಟೆಗಳನ್ನ ರೀಯೂಸ್ ಮಾಡಿ. ಮತ್ತೆ ಈ ತರ ಸುಮಾರು ನನ್ನ ಹುಚ್ಚು ಪ್ರಯತ್ನಗಳಿಗೆ ನಮ್ಮ ಅತ್ತೆ ಸಪೋರ್ಟ್ ಮಾಡೋದು ಜಾಸ್ತಿ. ಯಾಕಂದ್ರೆ ಕೆಲವೊಂದು ವಿಷಯಗಳಲ್ಲಿ ಅವ್ರಿಗೂ ನನ್ಗೂ ತುಂಬಾನೇ ವೈಬ್ ಮ್ಯಾಚ್ ಆಗುತ್ತೆ. ನಾನು ಇದನ್ನೆಲ್ಲ ಕಟ್ ಮಾಡಿದ್ ನಾನು, ಆದ್ರೆ ಸ್ಟಿಚ್ ಮಾಡ್ಕೊಟ್ಟಿದ್ದು ಅತ್ತೆ. Even she supports a lot in all these things. Thanks to ಅತ್ತೆ.